ಹಾಯ್ ಡಿಯರ್ಸ್, ಇವತ್ತಿನ ರೆಸಿಪಿ ಎಗ್ ಕರಿ ಅಥವಾ ಮೊಟ್ಟೆ ಕರಿ. ಇದು ರಿಚ್ ಆಗೂ ಇರುತ್ತೆ, ಅಷ್ಟೇ ರುಚಿಯಾಗೂ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಎಗ್ ಕರಿ ಮಾಡೋದಕ್ಕೆ ಬೇಕಾಗಿರುವಂಥ ಮಸಾಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 2 ಈರುಳ್ಳಿ ಇದೆ, ಖಾರಕ್ಕೆ ಬೇಕಾಗುವಷ್ಟು ಸುಮಾರು ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ, ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ, 2 ಇಂಚು ಶುಂಠಿ, 8ರಿಂದ 10 ಗೋಡಂಬಿ, ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಬರೋಣ. ಗೋಡಂಬಿ ಹಾಕಿರೋದ್ರಿಂದ ಇದಕ್ಕೊಂದು ರಿಚ್ನೆಸ್ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಎಲ್ಲ ಹಾಕೋಣ. ಸುಮಾರು ಒಂದು 10 ಕಾಳಷ್ಟು ಮೆಣಸು, 5-6 ಲವಂಗ, 2 ಪೀಸಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಮಸಾಲೆ ರುಬ್ಕೊಂಡಿದ್ದಾಗಿದೆ. ಎಗ್ ಕರಿ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಬಾಣಲಿ ಬಿಸಿಗಿಟ್ಕೊಂಡು ಅದರಲ್ಲಿ 1 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಕೂಡಲೇ ಫಸ್ಟ್ ನಾವು ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಮೊಟ್ಟೆ ಹಾಕೋಣ. ಇಲ್ಲಿ ನಾನು ಸುಮಾರು ಒಂದು 7 ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಜೊತೆಗೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಗ್ರೇವಿನಲ್ಲಿ ಮೊಟ್ಟೆ ನಮಗೆ ಸಪ್ಪೆ ಅನಿಸಲ್ಲ. ಹಾಗೆ ಅದರ ಮೇಲ್ಗಡೆ ಒಂದು ಸ್ಟಿಫ್ನೆಸ್ ಬರೋವರೆಗೂ ಎಣ್ಣೆಯಲ್ಲಿ ಹಾಗೆ ಸ್ವಲ್ಪ ಮಸಾಲೆ ಜೊತೆಗೆ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಮೊಟ್ಟೆ ನಾವು ಗ್ರೇವಿನಲ್ಲಿ ಬೇಯಿಸುವಾಗ ಒಡೆದು ಹೋಗೋಲ್ಲ, ಹಾಗೆ ಟೇಸ್ಟ್ ಕೂಡ ಸಪ್ಪೆ ಅಂತ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಮೇಲ್ಗಡೆ ಲೇಯರ್ ಕೂಡ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಮೊಟ್ಟೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡು ತೆಕ್ಕೊಂಡ ನಂತರ ಅದೇ ಬಾಣಲಿಲಿ ಮತ್ತೆ ಇನ್ನೊಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಸ್ವಲ್ಪ ಸೋಂಪು ಹಾಕಿದ್ದೀನಿ. ಸೋಂಪು ಹಾಕೋದ್ರಿಂದ ಅದ್ರದ್ದು ಘಮ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಇದೆರಡನ್ನೂ ಫಸ್ಟೇ ಹಾಕೊಳ್ಳೋದ್ರಿಂದ ಎಣ್ಣೆಯಲ್ಲಿ ಆ ಸುವಾಸನೆ ತುಂಬ ಚೆನ್ನಾಗಿ ಹರಡುತ್ತೆ. ಅನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿನಲ್ಲಿ 1-2 ನಿಮಿಷ ಕುದಿಸ್ಕೋಬೇಕು. ಗೋಡಂಬಿ ಹಾಕಿ ರುಬ್ಬಿರೋದ್ರಿಂದ ಈ ಗ್ರೇವಿ ಗಟ್ಟಿ ಕೂಡ ಆಗ್ತಾ ಹೋಗುತ್ತೆ. ಕಂಟಿನ್ಯೂಸ್ ಆಗಿ ಹೀಗೆ ಸ್ಟಿರ್ ಮಾಡ್ತಾರೆ ಬೇಯಿಸ್ಕೋಬೇಕು. ಹಾಗೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊತಾ ಇದ್ದೀನಿ. ಸೊ ಇದ್ರದ್ದು ಸ್ವಲ್ಪ ಸ್ಟೆಪ್ಸ್ ಜಾಸ್ತಿ ಇರುತ್ತೆ, ಆದರೆ ರುಚಿ ತುಂಬ ಚೆನ್ನಾಗಾಗುತ್ತೆ. ಸೊ ನೋಡೋಣ ಬನ್ನಿ ಹೇಗೆಲ್ಲ ಇದೆ ಅಂತ ಅದನ್ನು ನೋಡಿ. ಸುಮಾರು ಒಂದು 2ರಿಂದ 3 ನಿಮಿಷ ನಾನು ಇದನ್ನು ಕುದಿಸ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಒಂದು ಮಸಾಲ ಹಾಕ್ತಾಯಿದ್ದೀನಿ. ಇದು ನಾನ್ ವೆಜ್ ಮಸಾಲ ಅಥವಾ ಚಿಕನ್ ಮಟನ್ ಮಸಾಲ ಅಂತ. ಸೊ ಇದು ಹೋಮ್ ಮೇಡ್ ಮಸಾಲ ಪೌಡರ್. ನಿಮಗೆ ನಾವೇ ಹೋಮ್ ಮೇಡ್ ಮಾಡಿ ಮಾರ್ತಿರೋದ್ರಿಂದ ಅವೈಲಬಲ್ ಇರುತ್ತೆ. ನೀವು ಬೇಕಾದಷ್ಟು ಪೌಡರ್ನ ನೀವು ಪರ್ಚೇಸ್ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಇದು ನಾನ್ ವೆಜ್ ಮಸಾಲ ಅಂದರೆ ಬರೀ ನಾನ್ ವೆಜ್ಗೆ ಅಷ್ಟೇ ಅಲ್ಲದೆ ಈ ಥರದ ಎಗ್ ಕರಿಗೆ, ಹಾಗೆ ವೆಜಿಟೇಬಲ್ ಪುಲಾವ್ಗೆ, ರೈಸ್ ರೆಸಿಪೀಸ್ಗೆ, ಮತ್ತು ಏನು ವೆಜಿಟೇಬಲ್ ಕುರ್ಮಾ ಎಲ್ಲದಕ್ಕೂ ನೀವು ಲಾಸ್ಟಲ್ಲಿ 1 ಸ್ಪೂನಷ್ಟು ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಘಮ ತುಂಬ ಚೆನ್ನಾಗಿರುತ್ತೆ. 1 ಸ್ಪೂನ್ ಈ ಪೌಡರ್ ಹಾಕಿದ್ರೆ ಸಾಕು, ಬೇರೆ ಏನು ಹೆಚ್ಚಿಗೆ ಮಸಾಲೆಗಳು ಹಾಕೊಳ್ಳೋಂಗೆ ಇರಲ್ಲ. ಖಂಡಿತ ಒಂದ್ಸತಿ ನೀವು ಕೂಡ ತರಿಸ್ಕೊಂಡು ನೋಡಿ. WhatsApp ನಂಬರ್ ಕೊಟ್ಟಿದ್ದೀನಿ, ಹಾಗೆ Website ಕೂಡ ಕೊಟ್ಟಿದ್ದೀನಿ. ನಿಮಗೆ ಯಾವುದ್ರ ಮೂಲಕ ಬೇಕಾದ್ರೆ ಆರ್ಡ್ರ್ ಮಾಡಿ ತರಿಸ್ಕೋಬೋದು. ಸೊ 1 ಸ್ಪೂನಷ್ಟು ನಾನ್ ವೆಜ್ ಮಸಾಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ 1 ನಿಮಿಷ ಕುದಿಸ್ಕೊಂಡ ನಂತರ ಇದಕ್ಕೆ ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಮೊಸರನ್ನ ಫಸ್ಟೇ ಬೀಟ್ ಮಾಡಿ ಹಾಕೋಬೇಕು. ಇದಕ್ಕೆ ಹುಳಿ ಮೊಸರು ಹಾಕೋಬಾರ್ದು, ಟೇಸ್ಟ್ ಹಾಳಾಗ್ಬಿಡುತ್ತೆ. ಆದಷ್ಟು ಫ್ರೆಶ್ ಆಗಿ ಅವತ್ತೇ ಮಾಡಿರುವಂಥ ಮೊಸರನ್ನ ಅರ್ಧ ಕಪ್ಪಷ್ಟು ಹಾಕೋಬೇಕು. ಮೊಸರು ಹಾಕಿ ಈ ಮಸಾಲೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಕುದಿಸ್ಕೊಂಡ ನಂತರ ನಾವು ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಹಾಕೋಣ.
ಒಂದು ಸ್ಪೆಷಲ್ ರೆಸಿಪಿ ಥರ ಏನಾದ್ರು ಮಾಡಬೇಕು ಅಂತ ಅನಿಸಿದ್ರೆ ಅಥವಾ ಮನೆಗೆ ಯಾರಾದ್ರು ಗೆಸ್ಟ್ ಬರ್ತಿದ್ದಾರೆ ಅಂತ ಅನಿಸಿದಾಗ ಈ ಥರದ್ದು ಒಂದು ರೆಸಿಪಿ ನೀವು ಟ್ರೈ ಮಾಡಿ, ಬಂದವರಿಗೆ ತುಂಬ ಇಷ್ಟ ಆಗುತ್ತೆ. ಸುಮಾರು 2 ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಹಾಕಿದ್ದೀನಿ. ಫ್ರೆಶ್ ಕ್ರೀಮ್, ಮೊಸರು ಹಾಗೆ ಗೋಡಂಬಿ ಪೇಸ್ಟ್ ಇದೆಲ್ಲ ಹಾಕಿರೋದ್ರಿಂದನೇ ಇದು ರಿಚ್ ಗ್ರೇವಿ ಥರ ಇರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಕ್ರೀಮ್ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಇದು ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳ್ಳಗೆ ಬೇಕು ಅಂತ ನೋಡಿಕೊಂಡು ಇದನ್ನು ಕುದಿಸ್ಕೊಳ್ಳೋಣ. ಮಸಾಲೆ ಕುದಿಯುವಂಥ ಟೈಮಲ್ಲೇ ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಂಥ ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸುವಂಥ ಅವಶ್ಯಕತೆ ಇಲ್ಲ. ಒಂದು ನಿಮಿಷ ನಾವು ಇದನ್ನು ಕುದಿಸ್ಕೊಂಡ್ರೆ ಆಯಿತು. ರುಚಿಯಾಗಿರುವಂಥ ರಿಚ್ ಆಗಿರುವಂಥ ಎಗ್ ಕರಿ ರೆಡಿ ಆಯಿತು. ಸೊ ಈ ಎಗ್ ಕರಿ ನೀವು ಅನ್ನಕ್ಕೆ, ಚಪಾತಿಗೆ, ಪೂರಿಗೆ, ಫುಲ್ಕ, ರೋಟಿ ಎಲ್ಲದ್ರ ಜೊತೆಗೂ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಸರ್ವ್ ಮಾಡುವಂಥ ಟೈಮಲ್ಲಿ ಲಾಸ್ಟಲ್ಲಿ ಇದಕ್ಕೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಖಂಡಿತ ರೆಸಿಪಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.